ಧರ್ಮಸ್ಥಳ ದೇವಸ್ಥಾನದ ಹೆಸರು ಏನು ಅಂತ ಕೇಳಿದ್ರೆ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳ್ತಾರೆ, ಅಥವಾ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಹೇಳ್ತಾರೆ. ಆದ್ರೆ ಲೀಗಲಿ ಕಾನೂನು ಪ್ರಕಾರ ಅವರು ಆ ದೇವಸ್ಥಾನಕ್ಕೆ ಇಟ್ಟ ಕೊಟ್ಟ ಹೆಸರು ಎಂತದು? The institution at Dharmasthala, this is the official name. ಭೂ ಹಗರಣಗಳು, ಅಪರಾಧಗಳು ಎರಡು ಎರಡೂವರೆ ಸಾವಿರ ಎಕರೆಯಷ್ಟು ಇದೆ. ಸುಮಾರು ಇನ್ನೂರು ಎಕರೆಯಷ್ಟು ಅವರಿಗೆ ಅನುದಾನ ಸರ್ಕಾರ ಕೊಟ್ಟದ್ದಿದೆ, ಅದು ಕೂಡ ದುರುಪಯೋಗ ಆಗಿದೆ. ಒಂದೇ ಒಂದು ಇದರಲ್ಲಿರುವಂತಹ ಸುಳ್ಳು ಅಥವಾ ಮಾನಹಾನಿಕರ ಅಂತ ಹೇಳಿದ್ರೆ ನಾವು ಶರಣು ಅಲ್ಲಿಗೆ. ಈ ಬಯಲಾದ ಹೆಗ್ಗಡೆ ಕರ್ಮಕಾಂಡ ಅಂತ ನಾವು ಯಾವುದು ಸುಮಾರು ಮುನ್ನೂರು ಪುಟಗಳ ಒಂದು ಗ್ರಂಥವನ್ನು ಬಿಡುಗಡೆ ಮಾಡಿದ್ದೆವೋ ಅದರಲ್ಲಿ ಎಲ್ಲ ದಾಖಲೆಗಳು ಕೂಡ ಮತ್ತು ಕೋರ್ಟ್ ಆದೇಶಗಳು ಕೂಡ ಒಳಪಟ್ಟಿದೆ. ಎಂಟು ಅಧ್ಯಾಯಗಳಿದೆ. ಅದರಲ್ಲಿ ಭೂ ಕಬಳಿಕೆ ಮತ್ತು ಅತಿಕ್ರಮಣ, ಮೈಕ್ರೋ ಫೈನಾನ್ಸು, ದೇವಸ್ಥಾನದ ಇತಿಹಾಸ, ಆದಾಯ, ಆಸ್ತಿ, ಕಾರ್ಮಿಕರಿಗೆ ವಂಚನೆ, ಸೌಜನ್ಯ ಕೊಲೆ ಮತ್ತು ಇತರ ಆತ್ಮಹತ್ಯೆ ಇತ್ಯಾದಿ, ಮಹಿಳಾ ದೌರ್ಜನ್ಯ ದೌರ್ಜನ್ಯ ಬೆಳ್ತಂಗಡಿ ಸಮಾಜ ಮಂದಿರ ನಾಶ, ಭೂ ಕಬಳಿಕೆ, ರುಡ್ಸೆಟ್ ಸತ್ಯ ಇತಿಹಾಸ, ಹೆಗ್ಗಡೆ ವಾದಿ ಪ್ರತಿವಾದಿಯಾಗಿರುವ ಮುನ್ನೂರ ಮೂವತ್ತ್ನಾಲ್ಕು ಕೋರ್ಟ್ ಕೇಸುಗಳು, ಇದಿಷ್ಟೂ ಕೂಡ ಇದರಲ್ಲಿ ಒಳಪಟ್ಟಿದೆ. ಇದರಲ್ಲಿ ಧರ್ಮಸ್ಥಳ ದೇವಸ್ಥಾನದ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂದು ಎಕರೆ ಭೂಮಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರಂಪರೆಯ ಆಸ್ತಿ ಅಂತ ಇರುವಂಥದ್ದನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಭೂ ಸುಧಾರಣೆ ಕಾಯ್ದೆ ಬಂದಾಗ ಅವರು ನೆಲ್ಯಾಡಿ ಬೀಡು ಅವಿಭಕ್ತ ಹೆಗ್ಗಡೆ ಕುಟುಂಬದ ಆಸ್ತಿ ಅಂತ ಡಿಕ್ಲರೇಷನ್ ಅನ್ನು ಕೊಟ್ಟು, ಆಮೇಲೆ ಅದು ಎರಡು ಸಾವಿರದ ಹನ್ನೆರಡನಲ್ಲಿ ಬೆಳ್ತಂಗಡಿ ಭೂನ್ಯಾಯ ಮಂಡಳಿಯಲ್ಲಿ ಒಕ್ಕಲೆಗಳಿಗೆ ಹೋಗಿ ಉಳಿಕೆ ಸಾವಿರದ ಐವತ್ತು ಎಕರೆ ಭೂಮಿ ತೀರ್ಪಿನಲ್ಲಿ ರತ್ನಮ್ಮ, ವೀರೇಂದ್ರ ಹೆಗ್ಗಡೆ, ಸುರೇಂದ್ರ ಕುಮಾರ್, ಹರ್ಷೇಂದ್ರ ಕುಮಾರ್ ಇಬ್ಬರು ಮತ್ತು ಮೈನರ್ ರಾಜೇಂದ್ರ ಮತ್ತು ಪದ್ಮಲತಾ ಇವರ ಹೆಸರಿಗೆ ಆಯಿತು. ಅಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರಂಪರೆಯ ಆಸ್ತಿ ಹೆಗ್ಗಡೆಯವರ ಕುಟುಂಬಕ್ಕೆ ಬಂತು. ಈಗ ಅಷ್ಟೂ ಕೂಡ ಹೆಗ್ಗಡೆಯ ಕುಟುಂಬದ್ದಾಗಿದೆ, ಕ್ಷೇತ್ರದ ಆಸ್ತಿ ಮಾತ್ರ ಅಲ್ಲ. ಈ ಈ ಸರ್ವೆ ನಂಬರ್ಗಳ ಪೈಕಿ ಮಂಜುನಾಥ ಸ್ವಾಮಿ ದೇವಸ್ಥಾನದ ಅಡಿಸ್ಥಳವಾಗಿರುವಂತಹ ಒಂದು ಎಕರೆ ಎಪ್ಪತ್ತೆರಡು ಸೆಂಟ್ಸೂ ಕೂಡ ವೀರೇಂದ್ರ ಹೆಗ್ಗಡೆಯವರ ಖಾಸಗಿ ಹೆಸರಿನಲ್ಲಿದೆ. ಮೂರು ಎಕರೆ ತೊಂಬತ್ತು ಸೆಂಟ್ಸೂ ಕೂಡ ಅಣ್ಣಪ್ಪ ಬೆಟ್ಟ ಹೆಗ್ಗಡೆಯವರ ಖಾಸಗಿ ಸ್ಥಳದಲ್ಲಿ ಇದೆ. ಇದು ಒಂದು ಬಹಳ ದೊಡ್ಡ ಭೂ ಅಪರಾಧವೂ ಕೂಡ ಆಗಿದೆ. ಹರ್ಷೇಂದ್ರ ಕುಮಾರ್ ಭೂರಹಿತ ಬಡವ ಅಂತ ಸರ್ಕಾರಕ್ಕೆ ಅರ್ಜಿಯನ್ನು ಕೊಟ್ಟು ಏಳು ಎಕರೆ ಐವತ್ತೊಂಬತ್ತು ಸೆಂಟ್ಸ್ನ ದರಖಾಸ್ತನ್ನು ಪಡೆದರು. ಇದರ ವಿರುದ್ಧವಾಗಿ ನಾವು ದೂರು ಸಲ್ಲಿಸಿ ತನಿಖೆಯಾಗಿ ವಿಚಾರಣೆಯಾಗಿ ಇತ್ತೀಚೆಗೆ ಅವರು ಭೂರಹಿತರಲ್ಲ, ಬಡವರಲ್ಲ ಅಂತ ಹೇಳ್ಕೊಂಡು ಕಂಡುಕೊಂಡು ಪುತ್ತೂರಿನ ಅಸಿಸ್ಟೆಂಟ್ ಕಮಿಷನರ್ ಅವರು ಅದನ್ನು ಸರ್ಕಾರಕ್ಕೆ ವಾಪಸ್ ಪಡೆಯುವಂಥ ಆದೇಶ ಮಾಡಿದ್ದಾರೆ, ಅಪೀಲ್ ಮಾಡಿದ್ದಾರೆ ಟೆಕ್ನಿಕಲ್ ಆಗಿ. ಆದರೆ ಭೂರಹಿತ ಬಡವ ಅಂತ ಹೇಳಿ ಹೆಗ್ಗಡೆಯವರ ತಮ್ಮ, ಅದು ಕೂಡ ಹೆಗ್ಗಡೆಯವರ ಒಪ್ಪಿಗೆಯೊಂದಿಗೆ ಮಾಡಿರುವಂಥದ್ದು ನೈತಿಕವಾಗಿಯೂ ಕೂಡ ಎಷ್ಟು ಸರಿ, ಕಾನೂನಾತ್ಮಕವಾಗಿ ಅದರಲ್ಲಿ ಯಾವುದೇ ರೀತಿಯಲ್ಲಿ ಇದಿಲ್ಲ. ಆದೇಶ ಆಗಿದ್ರೂ ಕೂಡ ಹೈಕೋರ್ಟ್ ಹೋಗಿ ಬಂದಿರುವಂಥದ್ದು, ಅದು ಅಪೀಲ್ ಕೂಡ ಮಾಡಿದ್ದಾರೆ ಈಗ. ಸೊ ಇದು ಈ ಒಂದು ಅವರ ಅಕ್ರಮ. ನಾವು ಧರ್ಮಸ್ಥಳದ ಪಕ್ಕದಲ್ಲಿ ನೋಡಿರ್ಬೋದು, ಪ್ರಕೃತಿ ಚಿಕಿತ್ಸಾಲಯ ಇದೆ. ಆ ಪ್ರಕೃತಿ ಚಿಕಿತ್ಸಾಲಯ ಯಾಕಾಗಿ ಕೊಟ್ಟಿರುವಂಥದ್ದು, ಅದರ ಅಡಿಸ್ಥಳ ದಾಖಲೆಗಳನ್ನು ನೋಡಿದಾಗ ಹದಿನಾಲ್ಕು ಎಕರೆ ಅರವತ್ತೈದು ಸೆಂಟ್ಸ್ ಸ್ಥಳವನ್ನು ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಸಂತೋಷದಿಂದ ವಿಹರಿಸಲು ಹೂದೋಟ ಮತ್ತು ಮೃಗಾಲಯ ನಿರ್ಮಿಸಲಿಕ್ಕಾಗಿ ಅಂತ ಸ್ವತಃ ಹೆಗ್ಗಡೆಯವರೇ ಅರ್ಜಿಯನ್ನು ಕೊಟ್ಟು ಪಡೆದಿರುವಂಥದ್ದು. ಆದರೆ ಅದರ ಮಂಜೂರಾತಿ ಪತ್ರ ಕೊಡಬೇಕಾದ್ರೆ ಅದನ್ನು ಕೈಯಲ್ಲಿ ತಿದ್ದಿಸಿ ತಹಸೀಲ್ದಾರಿಂದ ಅದನ್ನು ಪ್ರಕೃತಿ ಚಿಕಿತ್ಸಾಲಯಕ್ಕಂತ ಮಾಡಿಕೊಂಡಿರುವಂಥದ್ದು. ಈಗ ಅಲ್ಲಿ ಭಕ್ತರಿಗೆ ಅಂದರೆ ದೇವಸ್ಥಾನಕ್ಕೆ ಸೇರಿ ಸೇ ಉಪಯೋಗಕ್ಕಾಗಿ ಕೊಟ್ಟಿರುವಂಥ ಭೂಮಿ ಲಾಭದಾಯಕವಾಗಿರುವಂಥ ಪ್ರಕೃತಿ ಚಿಕಿತ್ಸಾಲಯವನ್ನು ಅಲ್ಲಿ ಮಾಡಲಿಕ್ಕೆ ಉಪಯೋಗ ಮಾಡಿಕೊಂಡಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಹೀಗೆ ಇದರಲ್ಲಿ ಇರುವಂಥ ಒಂದು ಲಿಸ್ಟನ್ನು ಹೇಳಿದರೆ ಬಹಳಷ್ಟು ಅಕ್ರಮಗಳು, ಭೂಮಿದ್ದಂತೂ ವಿಪರೀತವಾಗಿ ನಮ್ಗೆ ಗೊತ್ತಿರ್ಬೋದು. ಧರ್ಮಸ್ಥಳ ಉಜಿರೆಯಲ್ಲಿರುವಂಥ ಇವರ ಆ ಶಿಕ್ಷಣ ಸಂಸ್ಥೆಗಳ ಅಡಿಸ್ಥಳದಲ್ಲಿ ಅಡಿಸ್ಥಳ ನಲವತ್ನಾಲ್ಕು ಎಕರೆ ಸುಮಾರು ಸುಮಾರು ಅಂದರೆ ಸ್ವಲ್ಪ ಸೆನ್ಸ್ ಇದೆ. ಧರ್ಮಸ್ಥಳ ಮಂಜುನಾಥೇಶ್ವರಿ ಎಜುಕೇಷನ್ ಸೊಸೈಟಿಗೆ ಗ್ರ್ಯಾಂಟ್ ಮಾಡಿತ್ತು. ಡಿ ಸಿ ಮನ್ನಾ ಭೂಮಿ, ಡಿಪ್ರೆಸ್ ಕ್ಲಾಸ್ ಮನ್ನಾ ಭೂಮಿಯನ್ನು ಒಂದು ವೇಳೆ ಕೊಟ್ಟರೆ ಕೊಡಬಾರದು, ಒಂದು ವೇಳೆ ಕೊಟ್ಟರೆ ಅದಕ್ಕೆ ಪರ್ಯಾಯ ಭೂಮಿಯನ್ನು ಡಿಪ್ರೆಸ್ಡ್ ಕ್ಲಾಸಿಗೆ ಕೊಡಬೇಕು. ಆದರೆ ಈ ಪ್ರಕರಣದಲ್ಲಿ ಪರ್ಯಾಯ ಭೂಮಿಯನ್ನು ಕೊಟ್ಟಿಲ್ಲ. ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕರ್ಮಿಗಳಾಗಿರುವಂತಹ ದಲಿತರು ಶತಮಾನಗಳಿಂದಿದ್ದಾರೆ. ಅವರು ಈಗಲೂ ಕೂಡ ಗುಡಿಸಲಿನಲ್ಲಿ ವಾಸವಾಗ್ತಾ ಆಗಿದ್ದಾರೆ. ಇದರ ಚಿತ್ರಣ ಇದರಲ್ಲಿ ಇದೆ.
ಅವರಿಗೆ ಇಷ್ಟವರೆಗೆ ಹಕ್ಕುಪತ್ರಗಳನ್ನು ಕೊಟ್ಟಿಲ್ಲ, ಒಂದು ಒಳ್ಳೆಯ ಮನೆಗಳನ್ನು ಸಹ ಕಟ್ಟಿ ಮಾಡುವಂಥದ್ದನ್ನು ಮಾಡಿಲ್ಲ. ಆದರೆ ಅಷ್ಟೆಲ್ಲ ಅಲ್ಲಿ ಆದಾಯ ಇದ್ರೂ ಕೂಡ ಅದನ್ನು ಅವರಿಗೆ ಕೊಡ್ತಾ ಇಲ್ಲ. ಗ್ರ್ಯಾಚ್ಯುಯಿಟಿ ಆಕ್ಟ್ ಅಲ್ಲಿಯ ನೌಕರರಿಗೆ ಲಾಗು ಆಗಿರುವಂಥದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿ ರಂಜನ್ ರಾವ್ ಯಡೂರರು ದೂರನ್ನು ಕೊಟ್ಟು ಎರಡು ಸಾವಿರದ ಹದಿನೈದರಿಂದ ನಿರಂತರವಾಗಿ ಅದನ್ನು ಫಾಲೋಅಪ್ ಮಾಡ್ತಾ ಬಂದದ್ರಿಂದ ಅವರ Shantivana trust, S D M education society, S D M education trust, S K D I D P trust, S K D I D P B C trust, Dharmotthana trust ಇವೆಲ್ಲದವೂ ಕೂಡ ಗ್ರ್ಯಾಚ್ಯುಯಿಟಿ ಆಕ್ಟ್ ಪ್ರಕಾರ ನೋಂದಣಿಯಾದದ್ದು ಇಪ್ಪತ್ತೊಂದನೇ ಇಸ್ವಿಯಲ್ಲಿ ದಾಖಲೆ ಇದೆ. ಅದರ ಹಿಂದೆ ಎಲ್ಲವೂ ಕೂಡ ನೂರಾರು ಕೋಟಿ ರೂಪಾಯಿ ಕೂಡ ವಂಚನೆ ನೌಕರಿಗೆ ಆಗಿರುವಂಥದ್ದು. ಹೀಗೆ ಇಂಥ ಹಲವಾರು ವಿಷಯಗಳು ನಾವು ಇದರಲ್ಲಿ ಹೇಳಿರುವಂಥದ್ದು ಯಾವುದುಂಟೋ ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಗಳು ಈಗಾಗಲೇ ನಾವು ದೂರುಗಳನ್ನು ಕೊಟ್ಟಿದ್ದೇವೆ. ಇದನ್ನೆಲ್ಲ ಹೇಳ್ತಿರ್ಬೇಕಾದ್ರೆ ಅದೆಲ್ಲ ಸಂಬಂಧಪಟ್ಟ ಅಧಿಕಾರ ಸ್ಥಾನಕ್ಕೆ ದೂರನ್ನು ಕೊಟ್ಟಿದ್ದೇವೆ. ಕೆಲವು ಅದರಲ್ಲಿ ಯಶಸ್ವಿಯಾಗಿದೆ, ಕೆಲವು ಯಶಸ್ಸಿನ ಹಂತದಲ್ಲಿಯೂ ಕೂಡ ಇದೆ. ಅದೆಲ್ಲವನ್ನು ಕೂಡ ನಾವು ಕಾನೂನು ನಿರ್ಭೀತ ಅಂತ ಈ ಒಂದು ಕರಪತ್ರದಲ್ಲಿ ನಿಮ್ಗೆ ಕೊಟ್ಟಿದ್ದೇವೆ, ಹಾಕಿದ್ದೇವೆ. ಅದೆಲ್ಲವೂ ಕೂಡ ಹೆಗ್ಗಡೆಯವರು ಕೂಡ ಕಾನೂನಿಗೆ ಅತೀತರಲ್ಲ, ಮೊಣಕಾಲೂರಬೇಕಾಗ್ತದೆ ಹೇಳುವಂಥ ಪ್ರಕರಣಗಳೆಲ್ಲ ಅದರಲ್ಲೇ ಇದೆ. ಇದಲ್ಲದೆ ಇನ್ನೂ ಹಲವು ನಾವು ದೂರುಗಳನ್ನು ಕೊಡುವಂಥದ್ದು ಕೂಡ ಇದೆ ಅಕ್ರಮಗಳದ್ದು. ಅಂದ್ರೆ ಸುಮ್ಮನೆ ನಾವು ಹೇಳ್ತಾ ಇದ್ದೇವಂತಲ್ಲ, ಅದರಲ್ಲಿ ಬೇರೆ ಬೇರೆ ಹಂತದಲ್ಲಿ ಅದು ಅದು ಇದೆ. ಇನ್ನೊಂದು ಬಹಳ ಬಹಳ ಮುಖ್ಯವಾದ ಒಂದು ವಿಷಯ, ಪ್ರಾಯಶಃ ಎಷ್ಟೋ ಮಂದಿಗೆ ಧರ್ಮಸ್ಥಳ ದೇವಸ್ಥಾನದ ಹೆಸರು ಏನು ಅಂತ ಕೇಳಿದ್ರೆ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳ್ತಾರೆ, ಅಥವಾ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಹೇಳ್ತಾರೆ. ಆದರೆ ಲೀಗಲಿ ಕಾನೂನು ಪ್ರಕಾರ ಅವರು ಆ ದೇವಸ್ಥಾನಕ್ಕೆ ಇಟ್ಟ ಕೊಟ್ಟ ಹೆಸರು ಎಂಥದ್ದು? The institution at Dharmasthala, this is the official name. ಈ ಪ್ರಕಾರ ಅವರು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ದೃಢಪತ್ರವನ್ನು ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಎಕ್ಸಂಪ್ಷನ್ ಅನ್ನು ತಗೊಂಡಿದ್ದಾರೆ. ಇದರ ವಿವರವು ಕೂಡ ಇದರಲ್ಲಿ ಇದೆ. ಅಂದರೆ ಇವರು ತನ್ನ ಅನುಕೂಲಕ್ಕೆ ತಕ್ಕಂತೆ ಆ ಹೆಸರುಗಳನ್ನು ಮಾಡುವಂಥ ಅಗತ್ಯ ಏನಿದೆ? ಎರಡನೇದ್ದು, ಅಲ್ಲಿ ಒಂದು ಆದಾಯಕರ ವಿನಾಯಿತಿಯನ್ನು ಅವರು ಪಡಿಬೇಕು ಅಂತೇಳಿ ಆದರೆ ಅದು ಸಾರ್ವಜನಿಕ ಆಗಿರಬೇಕು. ಖಾಸಗಿಯವರಿಗೆ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಎಕ್ಸಂಪ್ಷನ್ ಅನ್ನು ಕೊಡುವುದಿಲ್ಲ. ಮೂವತ್ತು ಪರ್ಸೆಂಟ್ ಪ್ಲಸ್ ಮೂರು ಪರ್ಸೆಂಟ್ ಕಟ್ಟಬೇಕಾಗ್ತದೆ ಟ್ಯಾಕ್ಸ್. ಇವರು ಅಲ್ಲಿ ಅದನ್ನು ಪಬ್ಲಿಕ್ ಟೆಂಪಲ್ ಅಂತ ಹೇಳಿ ದೃಢಪತ್ರ ಕೊಟ್ಟಿದ್ದಾರೆ. ಆದ್ದರಿಂದ ಅದು ನೂರು ಪರ್ಸೆಂಟ್ ಎಕ್ಸಂಪ್ಷನ್ ಸಿಕ್ಕಿರುವಂಥದ್ದು.
ಒಂದು ಪಬ್ಲಿಕ್ ಟೆಂಪಲ್ ಆಯಿತು ಅಂತ ಹೇಳಿ ಆದರೆ ಅವರಿಗೆ ಅಲ್ಲಿ ಬರುವಂಥ ಆದಾಯ ಎಷ್ಟು, ಖರ್ಚು ಎಷ್ಟು, ಆ ದೇವಸ್ಥಾನದ ಆಸ್ತಿ ಎಷ್ಟು ಇರುವಂಥ ಕೊಡುವ ಒಂದು ಬದ್ಧತೆ ಇರಬೇಕೋ ಬೇಡ? ಸಾರ್ವಜನಿಕರ ಹಣ ಬರುವಂಥದ್ದಲ್ಲಿ ಕಾಣಿಕೆ ಮತ್ತು ದೇಣಿಗೆ ಎಲ್ಲವೂ ಕೂಡ ಪಬ್ಲಿಕ್ ಅಂತ ಹೇಳಿದಿರಿ ನೀವು. ಆದರೆ ಇಷ್ಟರವರೆಗೆ ಹೆಗ್ಗಡೆಯವರು ಅವರ ದೇವಸ್ಥಾನದ ಆದಾಯ, ಖರ್ಚು, ಆಸ್ತಿ ಹೇಳಿಲ್ಲ, ಹೇಳ್ತಾನೋ ಇಲ್ಲ. ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಅದಕ್ಕೆ ಬೇರೆ ಏನೇನೋ ಅಡ್ಡಿಗಳನ್ನು ಹೇಳ್ಕೊಂಡು ಅದನ್ನು ಕೊಡದಿರುವ ಹಾಗೆ ಮಾಡ್ತಾರೆ. ಯಾಕೆ ಗೌಪ್ಯತೆ? ಹಣ ಏನಾಗ್ತದೆ? ಅದಕ್ಕೆ ನಾವು ಆಗಲೇ ಹೇಳಿದ ಹಾಗೆ ಭೂ ಹಗರಣಗಳು, ಅಪರಾಧಗಳು ಎರಡು ಎರಡೂವರೆ ಸಾವಿರ ಎಕರೆಯಷ್ಟು ಇದೆ. ಸುಮಾರು ಇನ್ನೂರು ಎಕರೆಯಷ್ಟು ಅವರಿಗೆ ಅನುದಾನ ಸರ್ಕಾರ ಕೊಟ್ಟದ್ದಿದೆ, ಅದು ಕೂಡ ದುರುಪಯೋಗ ಆಗಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ಸುಮಾರು ಮುನ್ನೂರು ಎಕರೆಯಷ್ಟು ಅತಿಕ್ರಮಣ ಮಾಡಿರುವಂಥದ್ದಿದೆ, ಬೇಲಿ ಹಾಕದೇ ಅತಿಕ್ರಮಣಗಳಿದೆ ಅಲ್ಲಿ. ಬೇರೆ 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 ಕಡೆಗಳಲ್ಲಿ ಕೂಡ ಬೆಂಗಳೂರಿನಲ್ಲಿ ಯಲಹಂಕದಲ್ಲಿ ಮೂವತ್ತಾರು ಎಕರೆ, ನಾಗಮಂಗಲದಲ್ಲಿ ಅದರ ವಿರುದ್ಧ ನಮ್ಮ ರಾಘವೇಂದ್ರಾಚಾರ್ಯ ಹೋರಾಟ ಮಾಡ್ತಿದ್ದಾರೆ, ಸಾರಿ ನೆಲಮಂಗಲದಲ್ಲಿ ಮೂವತ್ತು ನಲವತ್ತು ಎಕರೆ. ಈ ಪ್ರಕಾರ ಹಲವಾರು ಭೂಮಿಗಳ ಹಗರಣಗಳನ್ನು ಮಾಡಿರುವಂಥದ್ದು ಯಾವುದುಂಟು, ಇದು ಎರಡು ಎರಡೂವರೆ ಸಾವಿರ ಎಕರೆಯಷ್ಟಿದೆ. ಬಹುತೇಕ ಇದರಲ್ಲಿ ಅಕ್ರಮಗಳಾಗಿದೆ. ಆಗಲೇ ಹೇಳಿದಾಗ ಅದನ್ನೆಲ್ಲ ಹೇಗೆ ಅದನ್ನು ಅವರು ಕಾನೂನು ಅವರಿಗೆ ಅನ್ವಯ ಆಗದ ಹಾಗೆ ಮಾಡ್ತಾರೆ ಅನ್ನುವಂಥದ್ದು ನಮ್ಮ ತೋಳ್ಪಾಡಿಯವರಾಗ ಹೇಳಿದರು. ಮುಚ್ಚಿ ಹಾಕಲ್ಪಡ್ತದೆ, ಆದರೆ ನಾವು ಬಿಡ್ತಾ ಇಲ್ಲ, ಹೋಗ್ತಾ ಇದ್ದೇವೆ. ನೂರ ಮೂವತ್ತೆರಡು ಎಕರೆ ಭೂಮಿ, ಇಪ್ಪತ್ತೈದು ಸೇಲ್ ಡೀಡುಗಳು ಪುತ್ತೂರಿನ ಎ ಸಿ ರದ್ದು ಮಾಡಿದರು. ನಾವು ಕೊಟ್ಟ ದೂರನ್ನು ಎಂಕ್ವೈರಿ ಮಾಡಿ ಏನ್ ಮಾಡಿದಾರೆ ಗೊತ್ತಾ? ಮೈಸೂರಿನಲ್ಲಿ ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಮೈಸೂರಿನಲ್ಲಿ ಕೃಷಿ ಭೂಮಿಯನ್ನು ತೆಗೆದುಕೊಳ್ಳಿಕ್ಕೆ ಒಂದು ಅನುಮತಿಯನ್ನು ಇವರು ಕೇಳಿದ ಪ್ರಕಾರ ಎಸ್ ಡಿ ಎಂ ಎಜುಕೇಶನ್ ಸೊಸೈಟಿಗೆ ಕೊಡ್ತಾರೆ. ಮೈಸೂರಿನಲ್ಲಿ ಅವರ ಜುರಿಸ್ಡಿಕ್ಷನ್ ಇರುವಂಥದ್ದು ಅಸಿಸ್ಟೆಂಟ್ ಕಮಿಷನರ್ಗೆ ಮೈಸೂರು, ಮೈಸೂರು ಸಬ್ ಡಿವಿಷನ್ ಉಪವಿಭಾಗಾಧಿಕಾರಿ, ಉಪವಿಭಾಗ. ಆದರೆ ಅವರು ತೊಂಬತ್ಮೂರರಲ್ಲಿ ಪಡೆದ ಈ ಒಂದು ಅನುಮತಿ ಯಾನೆ ಆದೇಶವನ್ನು ಇಟ್ಕೊಂಡು ಎರಡು ಸಾವಿರದ ಏಳರಲ್ಲಿ ಬೆಳ್ತಂಗಡಿ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಇಪ್ಪತ್ತೈದು ಕ್ರಯಪತ್ರಗಳನ್ನು ಮಾಡ್ತಾರೆ. ನೂರ ಮೂವತ್ತೆರಡು ಎಕರೆ ಓಡಿಲ್ನಾಳ, ಉಜಿರೆ, ಕುವೆಟ್ಟು ಗ್ರಾಮಗಳಲ್ಲಿ ಬೆಳ್ತಂಗಡಿ.
ಅದನ್ನು ಮಾಡಬೇಕಾದ್ರೆ ಅವರು ಪ್ರೊಡ್ಯೂಸ್ ಮಾಡುವಂಥದ್ದು, ಯಾಕಂದರೆ ಅಗ್ರಿಕಲ್ಚರ್ ಲ್ಯಾಂಡನ್ನು ಸಂಸ್ಥೆಗಳು ಪಡೀಲಿಕ್ಕೆ ಆಗುವುದಿಲ್ಲ, ಕನ್ವರ್ಟೆಡ್ ಮಾತ್ರ ತಗೊಳ್ಬೋದು, ಅದಕ್ಕೆ ಎ ಸಿ ಎ ಪರ್ಮಿಷನ್ ಬೇಕು. ಇಲ್ಲಿ ಅವರು ಏನು ಪ್ರೊಡ್ಯೂಸ್ ಮಾಡಿದರು, ಆ ಆದೇಶವನ್ನು ಪ್ರೊಡ್ಯೂಸ್ ಮಾಡಿದರು, ಅದರಲ್ಲಿಯೇ ಒಂದು ಫೋರ್ಜರಿ ಮಾಡಿದರು. ಏನಂತ, ಅಸಿಸ್ಟೆಂಟ್ ಕಮಿಷನರ್ ಇದ್ದದ್ದನ್ನು ಡಿವಿಷನಲ್ ಕಮಿಷನರ್ ಅಂತ ಮಾಡಿದರು. ಡಿವಿಷನಲ್ ಕಮಿಷನರ್ ಅಂದ್ರೆ ಏಳೆಂಟು ಜಿಲ್ಲೆಗಳ ವ್ಯಾಪ್ತಿ ಬರ್ತದೆ. ಅಸಿಸ್ಟೆಂಟ್ ಕಮಿಷನರ್ ಒಂದು ತಾಲೂಕು ಮಾತ್ರ ಅಲ್ಲಿ ಮೈಸೂರು. ಡಿವಿಷನಲ್ ಕಮಿಷನರ್ ಅಂತ ಮಾಡಿದ್ರು, ದಾಖಲೆ ಇದೆ ಇಲ್ಲಿ. ಇದನ್ನು ನಾವು ಮಾಡಿದೆವು. ಅದು ರದ್ದಾಯಿತು, ಅಪೀಲ್ ಹೋಯಿತು, ಕೆ ಎಚ್ ಹೋಯಿತು, ವಾಪಸ್ ಬಂತು. ಅಷ್ಟೊತ್ತಿಗೆ ಅದು ಇನ್ನು ಮತ್ತೆ ಬರ್ತದೆ ದಿಗುವ ಅಮೆಂಡ್ಮೆಂಟ್ ಆಯಿತು, ಸೆವೆಂಟಿ ನೈನ್ ಎ ಬಿ ಎಲ್ಲವೂ ಕೂಡ. ಆದ್ರಿಂದ ಅದು ಸ್ವಲ್ಪ ಇದೆ, ಅದು ಹೈಕೋರ್ಟ್ನಲ್ಲಿ ಉಂಟು, ಬೇರೆಯವರು ಹಾಕಿದ್ದಾರೆ. ಅದು ರದ್ದಾದ ಕೂಡಲೇ ಈ ನೂರ ಮೂವತ್ತೆರಡು ಎಕರೆ ಕೂಡ ಹೋಗ್ತದೆ. ನಾವು ಹೇಳುವಂಥದ್ದು ಈ ಪ್ರಕಾರದಲ್ಲಿ ಕಾನೂನು ಬಾಹಿರವಾಗಿರುವಂಥ ಕೃತ್ಯಗಳನ್ನೆಲ್ಲ ನಾವು ಹೇಳಿದರೆ ನಮ್ಮ ಮೇಲೆ ತಡೆಯಾಜ್ಞೆಗಳು, ನಮ್ಮ ಮೇಲೆ ಮಿಸ್ಕೇಸ್ಗಳು. ಮೂರು ತಿಂಗಳು ಜೈಲಿಗೆ ಹೋಗಿದ್ದೇನೆ, ಬೇಕಾಗಿ ಬಂತು. ಕೋರ್ಟಿನ ಆಜ್ಞೆಯನ್ನು ಉಲ್ಲಂಘಿಸಿದ್ದೇನೆ ಅಂತ ತಡೆಯಾಜ್ಞೆಯನ್ನು ಪ್ರಕಟ ಮಾಡಿದ್ದಕ್ಕೂ ಕೂಡ ನನ್ನ ಮೇಲೆ ಎಂಕ್ವೈರಿ ಆಗ್ತಾ ಉಂಟು, ಕೋರ್ಟಿನ ಆಜ್ಞೆ ಉಲ್ಲಂಘನೆ ಅಂತ. ಒಂದೇ ಒಂದು ಇದರಲ್ಲಿರುವಂತಹ ಸುಳ್ಳು ಅಥವಾ ಹಾನಿಕರ ಅಂತ ಹೇಳಿದ್ರೆ ನಾವು ಶರಣು ಅಲ್ಲಿಗೆ. ಎಲ್ಲವೂ ಆರ್ ಟಿ ಐನಲ್ಲಿ ತಗೊಂಡಿರುವಂಥದ್ದು. ಒಂದೇ ಒಂದು ನಾವು ಇಷ್ಟರವರೆಗೆ ಇಷ್ಟರವರೆಗೆ ಒಂದೇ ಒಂದು ಆರೋಪವನ್ನು ಆಧಾರರಹಿತವಾಗಿ ದಾಖಲೆ ರಹಿತವಾಗಿ ಮಾಡಿಲ್ಲ. ಅವರಿಗೆ ಇದನ್ನು ಮತ್ತು ನೂರು ಪ್ರಶ್ನೆಗಳಂತ ಹೇಳುವಂಥದ್ದನ್ನು ಕೂಡ ಬೈ ರಿಜಿಸ್ಟರ್ಡ್ ಪೋಸ್ಟ್ ಅವರಿಗೆ ಕಳಿಸಿ ಹೇಳಿದ್ದೇವೆ. ನೀವು ಸಾರ್ವಜನಿಕ ಇಲ್ಲೇ ಉಂಟು ರಿಜಿಸ್ಟರ್ಡ್ ಪೋಸ್ಟ್ ಅಕ್ನಾಲಜ್ಮೆಂಟ್ ಕಳಿಸಿದ್ದೇವೆ. ನೀವು ಏರ್ಪಡಿಸಿ ಧರ್ಮಸ್ಥಳದಲ್ಲಿ ನಿಮ್ಮ ಧರ್ಮಪೀಠದ ಎದುರೇ ಏರ್ಪಡಿಸಿ ನಾವು ಬರ್ತೇವೆ. ಒಂದು ಕೂಡ ಎಲ್ಲ ಅಲ್ಲ, ಒಂದು ನಾವು ಹೇಳಿದ ಸುಳ್ಳಾದ್ರೂ ಕೂಡ ನಿಮ್ಮ ಕಾಲಿಗೆ ಬಿದ್ದು ಶರಣು ಮಾಡ್ತೇವೆ, ನೀವು ಹೇಳಿದ ಶಿಕ್ಷೆಗೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳಿದ್ದೇವೆ. ಮಾಡಿಲ್ಲ. ಸೊ ಹೀಗೆ ಆ ಹಲವು ಇನ್ನೊಂದು ಪ್ರಮುಖವಾದ ಇತ್ತೀಚೆಗೆ ನಮ್ಮ ಗಮನಕ್ಕೆ ಬಂದಿರುವಂಥದ್ದು, ಇದರಲ್ಲಿ ಸಾಕಷ್ಟಿದೆ. ಇದು ಸಿರೀಸ್, ಇದು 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 ಸರಣಿ. ನಮ್ಮ ಆಫೀಸ್ನಲ್ಲಿ ಬಂದ್ರೆ ನಾಲ್ಕರಿಂದ ಐದು ಸಾವಿರ ದಾಖಲೆಗಳಿದೆ ನಾವು ತೆಗೆದಿರುವಂಥದ್ದು. ಮಾನ್ಯ ರಂಜನ್ ರಾವ್ ಯಡೂರವರು ಅವರು ಅದರಲ್ಲಿ ಪ್ರತಿಯೊಂದನ್ನು ಕೂಡ ಕ್ರಮ ಪ್ರಕಾರ ದಾಖಲೆ ಪ್ರಕಾರ ಮಾಡಿರುವಂಥದ್ದು ಎಲ್ಲ ಉಂಟು. ಎಲ್ಲವೂ ಕೂಡ ಸಾಕಷ್ಟು ಇದೆ. ಹೇಗೆ ಮುಚ್ಚಿಸುವುದಂತೇಳಿ ನೋಡುವಂಥದ್ದು ಬಿಟ್ಟರೆ ಬೇರೆ ಏನಿಲ್ಲ. ಈಗ ಇನ್ನೊಂದು ಇತ್ತೀಚೆಗೆ ನಾವು ತೆಗೆದಿರುವಂಥದ್ದು, ಇದು ನಮಗೆ ಶಾಕ್ ಆಗಿದೆ.
ಹೌದು ಹೌದು, ಅದಕ್ಕೆ ನಾವು ಕಾನೂನು ನಿರ್ಭೀತ ಅಂತ ಹೇಳಿದೆವಲ್ಲ.
ಸರ್ಕಾರಕ್ಕೆ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಕಾಗೋಡು ತಿಮ್ಮಪ್ಪ ಅವರಿಗೆ ಹದಿನಾರು ಕಾನೂನಿನ ಉಲ್ಲಂಘನೆ ಆದದ್ದು ಇದೇ ದಾಖಲೆಗಳನ್ನು ನಾವು ಕೊಟ್ಟು ಒಂದು ಹತ್ತು ವರ್ಷ ಆಯಿತು.
ಈಗಲೂ ಈಗಲೂ ಕೊಡ್ತೀವಿ.
ಆ ಥರದ ರಿಮೈಂಡರ್ಸ್ ಕಳಿಸ್ತಾ ಇರ್ತೀವಿ. ವಿಷಯ ಒಂದೇ.
ಒಂದು ಒಂದು ವಿಷಯ ಹೇಳಿ ಹೇಳಿದ್ದು ಮಾಡಿ ಒಂದು ಒಂದು ವಿಷಯ ಹೇಳ್ತೇನೆ.
ರಿಪ್ಲೈ ಇಲ್ಲ, ತನಿಖೆಗೆ ಅವರು ಆರ್ಡರ್ ಮಾಡಿ ವಿಲೇಜ್ ಅಕೌಂಟ್ ಇಂದ ನಮ್ಮ ಹೇಳಿಕೆಯನ್ನು ತಗೊಂಡಿದ್ದಾರೆ.
ಒಂದು
ಟೂ ತೌಸಂಡ್ ಟೂ ತೌಸಂಡ್ ಫೋರ್ಟೀನ್ ನಲ್ಲಿ ಇದೇ ಚೀಫ್ ಮಿನಿಸ್ಟ್ರು ಅದನ್ನು ಆ ದಾಖಲೆಯಲ್ಲಿ ಇದೆ, ತನಿಖೆ ಆಗಬೇಕು ಅಂತ ಹೇಳಿ ಆದೇಶವನ್ನು ಕೊಟ್ಟಿದ್ದಾರೆ.
ಮಾತಾಡುದಿಲ್ಲ ಅಲ್ಲ ಅವರು, ಮಾತಾಡುದು ನಾವಲ್ಲ.
Revenue minister two thousand thirteen ನಲ್ಲಿ ತನಿಖೆ ಆಗಬೇಕು ಅಂತ ಆದೇಶವನ್ನು ಕೊಟ್ಟಿದ್ದಾರೆ. ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಅದು ಹೋಗಿ ಡಿ ಸಿಗೆ ಬಂದಿದೆ. ಆದರೆ ಈ ಹದಿಮೂರು ವರ್ಷದಲ್ಲಿ ಯಾವ ಡಿ ಸಿಯನ್ನು ಆ ತನಿಖೆಯ ರಿಪೋರ್ಟ್ ಅನ್ನು ಕೊಡ್ತಾ ಇಲ್ಲ. ಆ ಎಲ್ಲ ಲೆಟರ್ಗಳನ್ನು ಆ ಅದರಲ್ಲಿ ಇದೆ.
ಕಾಗೋಡು ತಿಮ್ಮಪ್ಪರವರು ಎರಡು ಸಾವಿರದ ಹದಿನಾರರಲ್ಲಿ ಅವರ ಸ್ವಂತ ಕೈಬರಹದಲ್ಲಿ ಬರೆದಿರುವಂಥದ್ದು, ಸಮಗ್ರ ಸಮಗ್ರವಾಗಿ ಪರಿಶೀಲಿ ಪರಿಶೀಲನೆ ನಡೆಸಿ ವರದಿ ಸಲ್ಲಿಸಬೇಕು ಅಂತ ತಿಳ್ಕೊಂಡು ಡಿ ಸಿ ಅವರಿಗೆ ಬರೆದಿರುವಂಥ ಸ್ವಂತ ಕಾಗೋಡು ತಿಮ್ಮಪ್ಪರು ಮಿನಿಸ್ಟ್ರು.
ಅದಕ್ಕೆ ನಮ್ಮ ಉತ್ತರ ಇದು, ಈ ವಾಲ್ಯೂಮ್ ಎಲ್ಲ ಇದರಲ್ಲಿ ರೈಟಿಂಗ್ ಸ್ಟೇಟ್ಮೆಂಟ್.
ಅದಕ್ಕೆ ಉತ್ತರ ಕೊಟ್ಟಿರುವಂಥ ಇಷ್ಟು ಹದಿನಾರು ಕಾನೂನು ಉಲ್ಲಂಘನೆ. ಹೌದು ಹೌದು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇನ್ನೊಂದು ನಾನಾಗ ನಡುವಿನಲ್ಲಿ ಹೇಳಲಿಕ್ಕೆ ಬಹಳ ಮುಖ್ಯ, ಇತ್ತೀಚೆಗೆ ಬಂದಿರುವಂಥದ್ದನ್ನು ಹೇಳುವಂಥದ್ದು. ನಾವು ಇತ್ತೀಚೆಗೆ ಮಾಹಿತಿ ಹಕ್ಕಿನಲ್ಲಿ S D M education society ಅಲ್ಲಿ ಎರಡಿದೆ, S D M education trust ಇದೆ, S D M education society ಇದೆ. ಆದರೆ ಟ್ರಸ್ಟ್ ಅಂತ ಅವರು ಹೇಳಿದ್ರು ಕೂಡ ಅದು ಟ್ರಸ್ಟ್ ಅಲ್ಲ, it is a society registered under Societies Registration Act. ಅದಿರಲಿ, ಈ ಸೊಸೈಟಿ ಅಂಡರ್ನಲ್ಲಿ ಇರುವಂಥ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಲ್ಲಿ, ಅದರಲ್ಲಿ ಮುಖ್ಯವಾಗಿ ಉಜಿರೆ ಕಾಲೇಜಿನಲ್ಲಿ ಕಾಲೇಜ್ ಎಜುಕೇಷನ್ ಕಮಿಷನರ್ಗೆ ನಾವು ಬರೆದಿರುವಂಥದ್ದು, ಕಾನೂನು ಪ್ರಕಾರ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳಿಗೆ ನೇಮಕವನ್ನು ಅಲ್ಲಿ ಹದಿನೆಂಟು ಪರ್ಸೆಂಟ್ ಕೊಡಲೇಬೇಕು, ಮಸ್ಟ್. ಹದಿನೈದು ಪರ್ಸೆಂಟ್ ಎಸ್ ಸಿ, ಮೂರು ಪರ್ಸೆಂಟ್ ಎಸ್ ಟಿ, ಅದಕ್ಕೆ ಎಕ್ಸೆಂಪ್ಷನ್ ಇಲ್ಲ. ಆದರೆ ನಮಗೆ ಮಾಹಿತಿ ಹಕ್ಕಿನಲ್ಲಿ ನಾವು ಬರೆದಾಗ ನಮಗೆ ಸಿಕ್ಕಿರುವಂಥದ್ದು ಮೂವತ್ತೊಂದು ಮೂರು ಇಪ್ಪತ್ತೈದರವರೆಗೆ ಬೋಧಕ ಹುದ್ದೆಗಳಿಗೆ ನೇಮಕಾತಿ ಮಾಡಲಾದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳ ವಿವರ: ಬೋಧಕರು ಒಂದು, ಬೋಧಕೇತರರು ನಾಲ್ಕು. ಅದು ಅದು ನಂತರ ಈಗ ಎಷ್ಟಿದ್ದಾರೆ ಅಂತ ಕೇಳಿದಾಗ ಈಗ ಪ್ರಕೃತ ಬೋಧಕೇತರರು ಒಂದು, ಅಟೆಂಡರ್ ಅಷ್ಟೇ. ಅಂದರೆ ಇನ್ನು ಹೈಸ್ಕೂಲಿದ್ದು ಬೇರೆ ಇದೆ, ಇಲ್ಲಿದೆ. ಹದಿನೆಂಟು ಪರ್ಸೆಂಟ್ ನೇಮಕ ಮಾಡಿರುವಂಥದ್ದು ಮಾಡದೆ ಬೇರೆಯವರನ್ನು ನೇಮಕ ಮಾಡಿ S C S ಟಿಗಳು ಮಾಡದೆ ಅದು ಬಹಳ ದೊಡ್ಡವಾದ ಒಂದು ಅಟ್ರಾಸಿಟಿ ಕೇಸ್ನಲ್ಲಿ ಕೂಡ ಅದು ಬರುವಂಥದ್ದು ಅಂತ ಕೊಂಡು ಕಾನೂನು ತಜ್ಞರು ಹೇಳಿದ್ದಾರೆ.
S C S T
ಅದು ಅದರ ಸಮಗ್ರ ವಿವರ ಇನ್ನು ಕೂಡ ನಾವು ಫಾಲೋ ಮಾಡ್ತಾ ಇದ್ದೇವೆ. ಆದರೆ ಇಷ್ಟು ವರ್ಷಗಳಿಂದ ದಲಿತರಿಗೆ ಮಾಡಿರುವಂಥ ಅನ್ಯಾಯ ಎಷ್ಟಾಗಿರ್ಬೋದು? ಸೊ ಹೀಗೆ ನೀವು
ಹದಿನೆಂಟು percent S C, three percent S ಟಿಗೆ ಅಂದ್ರೆ this is for both put together, non teaching and teaching staff ಸೇರಿನ ಅಥವಾ
ಅಲ್ಲಲ್ಲ ಇಂಡಿ ಅಲ್ಲಲ್ಲ ಬೋಧ ಬೋಧಕದಲ್ಲಿ ಹದಿನೈದು ಪ್ಲಸ್ ಮೂರು,
ಎಲ್ಲ ಎಲ್ಲ ಸ್ಟಾಫ್.
ಹಾ,
ಬೋಧಕೇತರಲ್ಲಿ ಹದಿನೈದು ಪ್ಲಸ್ ಮೂರು, ಹಾಗೆ ಹಾಗೆ
ಓ ಹಾಗೆ. ಈಗ ಇರೋದು ಬೋಧಕೇತರ ಅಷ್ಟೇ.
ಒಂದು ಮಾತ್ರ ಬೋಧಕರು,
ಹಾ
ಬೋಧಕೇತರರು ಒಂದು, ಅದು ಅಟೆಂಡರ್ ಒಬ್ಬರು ಇರುವಂಥದ್ದು ಅಷ್ಟೇ.
ಅದು ಒನ್ ಪ್ಲಸ್ ಫೋರ್ ಯಾವಾಗ ಅಂತ ನೀವು ಹೇಳಿದ್ದು? ಒಂದು ಟೀಚಿಂಗ್, ನಾಲ್ಕು ನಾನ್ ಟೀಚಿಂಗ್ ಇತ್ತಲ್ಲ, ಅದು ಯಾವಾಗ ಇದ್ದದ್ದು?
ಹೌದು, ಇತ್ತು. ಒಂದು ಮೂರು ಇಪ್ಪತ್ತೈದರವರೆಗೆ ಬೋಧಕ ಹುದ್ದೆಗಳಿಗೆ ನೇಮಕಾತಿ ಮಾಡಲಾದ ಅಂತ ಕೇಳಿದ್ದು. ಅದಕ್ಕೆ ಅವರು ಕೊಟ್ಟಿರುವಂಥದ್ದು ಸಿಬ್ಬಂದಿ ಸಂಖ್ಯೆ ಬೋಧಕರು ಒಂದು, ಬೋಧಕೇತರರು ನಾಲ್ಕು ಅಂತ. ಪ್ರಸ್ತುತ ಕಾರ್ಯನಿರ್ವಹಿಸ್ತಿರುವಂಥ ಅದಕ್ಕೆ ನಾವು ಮೊನ್ನೆ ಕೇಳಿರುವಂಥದ್ದು ಅದು ಅದು ನಾಲ್ಕು ಎರಡು ಸಾವಿರದ ನಾ ಏಪ್ರಿಲ್ನಲ್ಲಿ ಏಪ್ರಿಲ್ನಲ್ಲಿ ಆ ಪ್ರಸ್ತುತ ಪ್ರಸ್ತುತ ಕೇಳಬೇಕಾದ್ರೆ ಬೋಧಕೇತರರು ಒಂದು,
ಆಮೇಲೆ ಒಂದು ಪ್ಯೂನ ಒಂದೇ.
ಹಾ ಆಮೇಲೆ ಬೋಧಕೇತರರು ಒಂದು, ಅವರ ಹುದ್ದೆ ಅಟೆಂಡರ್
ಓ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
ಪಿಯೋನ್.
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.